ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. BPL ಕಾರ್ಡ್ದಾರರಿಗೆ ಇನ್ನೊಂದು ಹೊಸದಾಗಿ ಉಚಿತವಾಗಿ ಸಿಗುವಂತಹ ಸೇವೆ ಆರಂಭವಾಗಿದೆ. ಆ ಒಂದು ಉಚಿತವಾಗಿ ಸಿಗುವಂಥ ಸೇವೆ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಇದು ಬಂದು ಎಲ್ಲರಿಗೂ ಕೂಡ ಅವಶ್ಯಕತೆ ಆಗುತ್ತೆ. ದಯವಿಟ್ಟು ತಪ್ಪದೇ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ರಾಮ್ ಹಾಗೂ ಜಾನಕಿಯ ಒಂದು ಬದುಕಿನ ಕಥೆ ಏನಿರುತ್ತೆ, ಒಂದು ಎಮೋಷನಲ್ ಲವ್ ಸ್ಟೋರಿ. ಓದುವಂತಹ ಅಭ್ಯಾಸ ಇರೋರು ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತಾ ಇದ್ದೀನಿ. ಭಾಳ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಕಡೆಯಿಂದ ರಿವ್ಯೂ ಬರ್ತಾಯಿದೆ. ಸೊ ಡಿಸ್ಪ್ಲೇಲಿ ಬರ್ತಾ ಇರುವಂಥ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಅಥವಾ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಕಾದಂಬರಿ ತಲುಪುತ್ತೆ. ಓದಿದ ನಂತರ ಇಲ್ಲಿ ಕೊನೆಯ ಪುಟದಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ. ಆ ಒಂದು ನಂಬರ್ಗೆ ತಪ್ಪದೇ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಮುಂದಿನ ಒಂದು ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ಫೋನ್ ಅಥವಾ ಮೆಸೇಜನ್ನು ಮಾಡಿ. ಇನ್ನು ಇವಾಗ ವಿಚಾರಕ್ಕೆ ಬರೋದಾದರೆ, BPL ಕಾರ್ಡ್ದಾರರಿಗೆ ಆಲ್ರೆಡಿ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು ಸಾಕಷ್ಟು ವ್ಯವಸ್ಥೆಗಳಿದೆ. ಅಂದರೆ ಉಚಿತವಾಗಿ ಸಿಗುವಂಥದ್ದಾಗಿರ್ಬೋದು ಅಥವಾ ರಿಯಾಯಿತಿ ದರದಲ್ಲಿ ಸಿಗುವಂಥದ್ದಾಗಿರ್ಬೋದು, ಈ ರೀತಿ ಸಾಕಷ್ಟು ಸೇವೆಗಳಿದೆ. ಈಗ ಬಹುಮುಖ್ಯವಾಗಿ ಇನ್ನೊಂದು ಸೇವೆ ನಿಮಗೆ ಉಚಿತವಾಗಿ ಸಿಗ್ತಾ ಇದೆ. ಅಂದರೆ APL ಅವ್ರಿಗೂ ಕೂಡ ರಿಯಾಯಿತಿಲೇನೋ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಬಟ್ ಅದು ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಬಟ್ BPL ಅವ್ರಿಗೆ ಸಂಪೂರ್ಣವಾಗಿ ಉಚಿತವಾಗಿ ಈ ಒಂದು ಸೇವೆ ಸಿಗ್ತದೆ. ಏನಂದರೆ ಸ್ಕ್ಯಾನ್ ಮಾಡಿಸುವಂಥದ್ದು. BPL card ಇರುವಂಥವ್ರು ಏನು ಸ್ಕ್ಯಾನಿಂಗ್ ಎಲ್ಲ ಬರುತ್ತಲ್ಲ, ಆರೋಗ್ಯ ಹುಷಾರು ತಪ್ಪಿದಾಗ ಸ್ಕ್ಯಾನಿಂಗಿಗೆ ಬರೀತಾರಲ್ಲ ಡಾಕ್ಟ್ರುಗಳು, ಆ ಒಂದು ಸ್ಕ್ಯಾನಿಂಗನ್ನು ಇನ್ನು ಮುಂದೆ ಸಂಪೂರ್ಣವಾಗಿ ಉಚಿತವಾಗಿ ಮಾಡಿಸ್ಬೋದಾಗಿದೆ. ಅದು CT scan ಆಗಿರ್ಬೋದು ಅಥವಾ MRI scan ಆಗಿರ್ಬೋದು. ಈ MRI ಸ್ಕ್ಯಾನ್ಗೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಕಾಸ್ಟ್ಲಿ ಅದು. ಸೊ ಜನರು ಅದು ಆ ಒಂದು MRI scan ಮಾಡಿಸ್ಬೇಕಂದ್ರೆ ತುಂಬ ಹಣವನ್ನು ಕಳ್ಕೊತಾಯಿದ್ರು. ಯಾಕಂದರೆ ಅದು ಜಸ್ಟ್ ಒಂದು ಚೆಕಪ್ ಸ್ಕ್ಯಾನಿಂಗ್ ಅಷ್ಟೇ ಆಗಿರುತ್ತೆ, ಚಿಕಿತ್ಸೆ ಏನಾಗಿರೋದಿಲ್ಲ. ಏನು ತೊಂದರೆ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ. ಯಾಕಂದರೆ ಆ ತೊಂದರೆ ಆಗಿಲ್ದೇನೂ ಇರ್ಬೋದು, ಆಗಿದ್ದರೂ ಆಗಿರ್ಬೋದು, ಬಟ್ ಹಣವನ್ನು ಕಳ್ಕೊತಾ ಇದ್ರು ಈ ಒಂದು MRI scan ಆಗಿರ್ಬೋದು ಅಥವಾ ಬೇರೆ ಸ್ಕ್ಯಾನಿಂಗ್ಗಳಿಂದ. ಅದನ್ನೆಲ್ಲ ಒಂದು ಮನಗಂಡು ಈಗ ಒಂದು ನಮ್ಮ ಒಂದು ರಾಜ್ಯ ಸರ್ಕಾರ ಏನು ಮಾಡ್ತಾಯಿದೆ, ಪ್ರತಿಯೊಂದು ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಗಳಲ್ಲೂ ಕೂಡ CT scan ಮತ್ತು MRI scanning ಸೇವೆಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಕಳೆದ ಗುರುವಾರ ಒಂದು ಸಚಿವ ಸಂಪುಟ ಸಭೆ ನಡೆದಿದೆ. ಆ ಒಂದು ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇದು ಏನಕ್ಕೆ ಅಂತಂದರೆ, ಈ ಸೇವೆಗೆ ಆಲ್ರೆಡಿ ದುಬಾರಿ ವೆಚ್ಚವನ್ನು ಭರಿಸ್ಬೇಕಾಗಿತ್ತು. ಆಗಲೇ ಹೇಳ್ದಂಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಬಡವರಿಗೆಲ್ಲ ಅದೆಲ್ಲ ಭರಿಸೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಆ ಕಾರಣಕ್ಕೋಸ್ಕರ MRI ಸ್ಕ್ಯಾನಿಂಗೇ ಮಾಡ್ಸೋಕೆ ಹೋಗ್ತಿರ್ಲಿಲ್ಲ. ಸೊ ಇದರಿಂದ ಕೂಡ ಒಂದು ಒಳ್ಳೆಯ ಆರೋಗ್ಯ ಸೇವೆ ಜನರಿಗೆ ತಲುಪ್ತಾ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಈಗ MRI ಸ್ಕ್ಯಾನಿಂಗನ್ನು ಸಂಪೂರ್ಣವಾಗಿ CT scan, MRI scan ಎರಡೂ ಕೂಡ ಸಂಪೂರ್ಣವಾಗಿ ಫ್ರೀಯಾಗಿ ಮಾಡಿದ್ದಾರೆ. ಹಾಗೆಯೇ ಈ ಉದ್ದೇಶ ಇನ್ನೂ ಒಂದು ಏನಂತಂದರೆ, ಅನಗತ್ಯವಾಗಿ ಸ್ಕ್ಯಾನ್ಗೆ ಒಳಪಡುವುದನ್ನು ತಪ್ಪಿಸೋದಕ್ಕೆ ಕೂಡ. ಅಂದರೆ ಈಗ ಏನಾಗುತ್ತೆ ಅಂತಂದರೆ, ಎಲ್ಲರೂ ಅಂತ ಹೇಳ್ತಾ ಇಲ್ಲ ನಾನು, ಕೆಲವೊಂದು ಡಾಕ್ಟ್ರುಗಳೇನಾಗ್ತಾರೆ, ಕೆಲವೊಂದು ಸ್ಕ್ಯಾನಿಂಗ್ ಕಂಪ್ನಿಗಳೇನಿರ್ತವೆ, ಸ್ಕ್ಯಾನ್ ಮಾಡುವಂತಹ ಒಂದು ಲ್ಯಾಬ್ರೇಟ್ರಿಗಳೇನಿರ್ತವೆ, ಅವ್ರ ಜೊತೆ ಟೈಅಪ್ ಆಗಿಬಿಟ್ಟಿರ್ತಾರೆ. ಕೆಲವೊಬ್ಬರು ಮಾತ್ರ ನಾನು ಹೇಳ್ತಾ ಇರೋದು, ಎಲ್ರಿಗೂ ಅಂತ ಹೇಳ್ತಾ ಇಲ್ಲ. ಕೆಲವೊಬ್ಬರು ಡಾಕ್ಟ್ರುಗಳು ಆ ರೀತಿ ಟೈಅಪ್ ಆಗಿಬಿಡ್ತಾರೆ. ನಿಮಗೆ ಬರ್ಕೊಡ್ತಾರೆ, ಇಂಥ ಕಡೆಯೇ ಹೋಗಿ ನೀವು ಸ್ಕ್ಯಾನ್ ಮಾಡಿಸಿ ಅಂತ ಅಂದ್ಬಿಟ್ಟು. ಯಾಕಂದರೆ ಅವರಿಗೆ ಅವ್ರಿಗೆ ಟೈಅಪ್ ಆಗಿರ್ತಾರೆ. ಒಂದು ಸ್ಕ್ಯಾನ್ ಮಾಡಿಸಿದ್ರೆ ಇಂತಿಷ್ಟು ಕಮಿಷನ್ ಅಂತ ಅಂದ್ಬಿಟ್ಟು ಡಾಕ್ಟ್ರುಗಳಿಗೆ ಅದು ಹೋಗುತ್ತೆ. ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಸೊ ಈ ರೀತಿ ಟೈಅಪ್ ಆದಾಗ ಏನಾಗುತ್ತೆ, ಕೆಲವರು ಮಾತ್ರ ಡಾಕ್ಟ್ರುಗಳು ಹೇಳ್ತಾ ಇರೋದು ನಾನು, ಕೆಲವರು ಏನು ಮಾಡ್ತಾರೆ, ಅನಾವಶ್ಯಕವಾಗಿ ಕೂಡ ಸ್ಕ್ಯಾನಿಂಗಿಗೆ ಬರೀತಾ ಇರ್ತಾರೆ. ಅಲ್ಲಿ ಅವ್ರಿಗೆ ಅವಶ್ಯಕತೆಯೇ ಇರೋದಿಲ್ಲ, ಇದೇನು ಸ್ಕ್ಯಾನಿಂಗ್ ಮಾಡಿಸುವಂತಹ ಲಕ್ಷಣ, ರೋಗ ಲಕ್ಷಣ ಏನು ಕಾಣ್ತಾ ಇರಲ್ಲ. ಆದರೂ ಏನು ಮಾಡ್ತಾರೆ, ಅವರಿಗೆ ಲ್ಯಾಬ್ರೇಟ್ರಿಗೆ ಕಳಿಸ್ಬೇಕಲ್ಲ, ಆ ಕಾರಣಕ್ಕೋಸ್ಕರ ಇಂಥ ಜಾಗಕ್ಕೆ ಹೋಗಿ CT scan ಮಾಡಿಸ್ಕೊಬನ್ನಿ, ಇಂಥ ಜಾಗಕ್ಕೆ ಹೋಗಿ MRI scanning ಮಾಡಿಸ್ಕೊಬನ್ನಿ ಅಂತ ಕಳಿಸ್ತಾರೆ. ಡಾಕ್ಟ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ ಅದು ಅವಶ್ಯಕತೆ ಇಲ್ಲ ಅಂತ, ಅನಾವಶ್ಯಕ ಆದರೂ ಕೂಡ ಬರೀತಾರೆ. ಸೊ ಈ ರೀತಿ ಬರೆದಾಗ ಸಾರ್ವಜನಿಕರ ಹಣ ಲಾಸ್ ಆಗುತ್ತೆ, ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮತ್ತು ಅವರು ಸ್ಕ್ಯಾನಿಂಗ್ ಎಲ್ಲ ಒಳಪಡಬೇಕಾಗತ್ತಲ್ಲ, ಈ ರೀತಿ ಅನಾವಶ್ಯಕವಾಗಿ ಸ್ಕ್ಯಾನಿಂಗ್ ಮಾಡಿಸೋದನ್ನು ತಪ್ಪಿಸೋದಕ್ಕೋಸ್ಕರ ಸಾರ್ವಜನಿಕ ಆಸ್ಪತ್ರೆಗಳಲ್ಲೇ ಫ್ರೀಯಾಗಿ ಸ್ಕ್ಯಾನಿಂಗನ್ನು ಮಾಡಿಬಿಡ್ತಾ ಇದ್ದಾರೆ. ಈ ರೀತಿ ಮಾಡಿದಾಗ ಡಾಕ್ಟ್ರ್ ಏನು ಮಾಡ್ತಾರೆ, ಅವಶ್ಯಕತೆ ಇದ್ದರೆ ಮಾತ್ರನೇ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಬರೀತಾರೆ. ಯಾಕಂದರೆ ಅಲ್ಲೇ ಫ್ರೀಯಾಗಿ ಸಿಗುತ್ತಲ್ಲ ಸ್ಕ್ಯಾನಿಂಗು, ಅವಶ್ಯಕತೆ ಇಲ್ಲಾಂದರೆ ಅವ್ರೇನು ಬರೆಯೋದಕ್ಕೆ ಹೋಗಲ್ಲ. ಸೊ ಜನರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ನೀವು ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ. ಜೊತೆಗೆ ನಿಮಗೆ ಗೊತ್ತಿರೋರು ಅಕ್ಕಪಕ್ಕದವ್ರಿಗೂ ಕೂಡ ಯಾರಾದರೂ ಹುಷಾರು ತಪ್ಪಿದಾಗ ಆಸ್ಪತ್ರೆಗಳಿಗೆ ಹೋದಾಗ ಈ ರೀತಿ ಒಂದು ಸತಿ ಡಿಸ್ಕಸ್ ಮಾಡಿರಿ. ನಾರ್ಮಲ್ ಹೆಂಗಸರೆಲ್ಲ ಅಕ್ಕಪಕ್ಕ ಕೂತ್ಕೊಂಡಾಗ ಮಾತಾಡ್ತೀರಲ್ಲ, ಆ ಟೈಮಲ್ಲಿ ಒಂದು ಸತಿ ಇದನ್ನು ಕಿವಿಗೆ ಹಾಕಿ. ಹೆಂಗಸರು ಒಂದು ಸತಿ ಕಿವಿಗೆ ಬಿದ್ದ ಮಾತನ್ನು ಯಾವತ್ತೂ ಮರೆಯೋದಕ್ಕೆ ಹೋಗಲ್ಲ. ಅದು ಮುಂದೆ ಅವರಿಗೆ ಅನುಕೂಲ ಆಗ್ಬೋದು, ಇದೊಂದು ಉಪಯೋಗಕ್ಕೆ ಬರ್ಬೋದು, ಅಥವಾ ಇನ್ನೊಬ್ಬರಿಗೆ ಅವರು ವಿಚಾರವನ್ನು ಹಂಚ್ಕೊಂಡಾಗ ಅವರಿಗೆಲ್ಲ ಉಪಯೋಗಕ್ಕೆ ಬರ್ಬೋದು. ಆ ಕಾರಣಕ್ಕೋಸ್ಕರ ಇದೊಂದನ್ನು ನಾರ್ಮಲ್ ಕಾಮನ್ ಮಾತಾಡುವಾಗ ಈ ರೀತಿ MRI scan, CT scan ಎಲ್ಲ ಪ್ರತಿಯೊಂದು ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಫ್ರೀ ಇದೆ ಅಂತ ಅಂದ್ಬಿಟ್ಟು ಒಂದಿಷ್ಟು ಇದೊಂದು ವಿಚಾರವನ್ನು ಹಂಚ್ಕೊಂಡಿರಿ. ಸೊ ಅವರಿಗೆಲ್ಲ ಒಳ್ಳೆಯದಾದಾಗ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಎಲ್ಲ ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ MRI scan, CT scan ಸಂಪೂರ್ಣವಾಗಿ ಉಚಿತ ಇರುತ್ತೆ. ಇದು ಬಂದು BPL ಕಾರ್ಡ್ದಾರರಿಗೆ ಫ್ರೀಯಾಗಿರುತ್ತೆ. ಇನ್ನು ಇದನ್ನು ಬಿಟ್ಟರೆ ಅದೇ ಗುರುವಾರ ಇನ್ನೊಂದಷ್ಟು ನಿರ್ಧಾರಗಳನ್ನು ತಗೊಂಡಿದ್ದಾರೆ. ಬೇರೆಯವ್ರಿಗೆ ಅಂದರೆ BPL ಅವ್ರಿಗೆ ರಿಯಾಯಿತಿ ದರ ಹೇಳಿದ್ನಲ್ಲ, ಅದು ಕೂಡ ಇದೆ. ರಿಯಾಯಿತಿ BPL ಅವ್ರಿಗೆ ಫುಲ್ ಫ್ರೀ ಇರುತ್ತೆ. ಇನ್ನು ಮಿಕ್ಕಿದವ್ರಿಗೆ 70% ಫೀಸ್ ಇರುತ್ತೆ. ಇನ್ನು ಮಿಕ್ಕಿದವ್ರಿಗೆ 100% ಫೀಸ್ ಏನು ತಗೊಳ್ಳಲ್ಲ. ಸೊ 70% ಫೀಸನ್ನು, ಅಂದರೆ ಏನು ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಅಮೌಂಟ್ ಇರುತ್ತಲ್ಲ, ಅದು ಬಂದು 70% ಮಾತ್ರ ತಗೊಳ್ಳುವಂತಹ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇದ್ರ ಜೊತೆಗೆ BPL card ಅವ್ರಿಗೆ ಆಲ್ರೆಡಿ ಅಂಗಾಂಗ ಕಸಿ ವ್ಯವಸ್ಥೆ ಕೂಡ ಇದೆ. ಅಂಗಾಂಗ ಕಸಿ ಏನು ಮಾಡ್ತಾರೆ ಅದು ಕೂಡ BPL ಅವ್ರಿಗೆ ಇರುತ್ತೆ. ಆ ಒಂದು ಯೋಜನೆಯಲ್ಲಿ ಶ್ವಾಸಕೋಶ ಆಗಿರ್ಬೋದು, ಹೃದಯ ಆಗಿರ್ಬೋದು, ಅಥವಾ ಮೂಳೆ ಮಜ್ಜೆ ಕಸಿ, ಬೋನ್ ಮ್ಯಾರೋದು ಏನು ಕಸಿ ಅಂತ ಹೇಳ್ತೀವಿ, ಆ ಒಂದು ಕಸಿಯನ್ನು ಸೇರಿಸಿ ಈಗ ಆಲ್ರೆಡಿ ಅಸ್ತಿತ್ವದಲ್ಲಿರುವಂತಹ ಅಂಗಾಂಗ ಕಸಿ ಯೋಜನೆ ಏನಿರುತ್ತೆ ಅದನ್ನು ಇನ್ನಷ್ಟು ವಿಸ್ತರಣೆ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ನಿಜಕ್ಕೂ ಇದು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಬಹಳ ಅಂದರೆ ಬಹಳ ಅನುಕೂಲ ಆಗುತ್ತೆ.
ಸೊ ಈ ಒಂದು ಕಸಿ ವಿಧಾನದ ಏನು ದರಗಳಿರುತ್ತೆ ಆ ಒಂದು ದರಗಳಂತೆಯೇ ಇಮ್ಯುನೋ ಸಪ್ರೆಷನ್ ಔಷಧ ಕೂಡ ಕೊಡೋದಕ್ಕೆ, ಜೊತೆಗೆ ಆಟೋಲೋಗಸ್ ಮೂಳೆ ಮಜ್ಜೆಯ ಕಸಿ ಕೈಗೊಳ್ಳಲು ಕೂಡ ಸಚಿವ ಸಂಪುಟ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಇದೆಲ್ಲವೂ ಕೂಡ ಒಂದು ಒಳ್ಳೆಯ ನಿರ್ಧಾರ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಕಣ್ಣಿನ ಉಚಿತ ತಪಾಸಣೆ, ಆಲ್ರೆಡಿ ಉಚಿತ ತಪಾಸಣೆ ಇತ್ತು. ನಾನು ಲಾಸ್ಟ್ ಒಂದು 4-5 ದಿನದ ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೀನಿ. ಎಲ್ಲ ಸಾರ್ವಜನಿಕರಿಗೂ ಕೂಡ ಉಚಿತವಾಗಿ ಕಣ್ಣಿನ ತಪಾಸಣೆಯನ್ನು ಮಾಡ್ತಾರೆ. ಶಿಬಿರಗಳನ್ನು ನಿಮ್ಮ ನಿಮ್ಮ ಊರುಗಳಲ್ಲೇ ಮಾಡ್ತಾ ಇರ್ತಾರೆ. ಆಶಾಕಿರಣ ಅಂತ ಅಂದ್ಬಿಟ್ಟು ಯೋಜನೆ, ಆ ರೀತಿಯೆಲ್ಲ ಸಾಕಷ್ಟು ಯೋಜನೆಗಳಿದೆ. ಸೊ ನಿಮ್ಮ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿರ್ಬೋದು ಅಥವಾ ನಿಮ್ಮ ಒಂದು ಆಸ್ಪತ್ರೆಗಳ ಹತ್ರದಲ್ಲಿರುವಂತಹ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಕೇಳಿದ್ರೆ ಸಾಕು, ಇಂಥ ದಿನ ಬನ್ನಿ ಅಂತಾರೆ. ಫ್ರೀಯಾಗಿ ಟೆಸ್ಟ್ ಮಾಡ್ತಾರೆ, ಫ್ರೀಯಾಗಿ ಕನ್ನಡಕ ಕೊಡ್ತಾರೆ, ಫ್ರೀಯಾಗಿ ಕಣ್ಣಿನ ಪೊರೆ ಆಪ್ರೇಷನ್ ಕೂಡ ಮಾಡ್ತಾರೆ. ಸೊ ಇದು ಅವಶ್ಯಕತೆ ಇರೋರು, ಅನುಕೂಲ ಇಲ್ಲದೆ ಇರೋಂಥವ್ರು ಖಂಡಿತವಾಗ್ಲೂ ಇದನ್ನು ಬಳಸ್ಕೊಳ್ಳಿ. ಅವಶ್ಯಕತೆ ಇರೋರು ಎಲ್ಲರೂ ಕೂಡ, ಅನುಕೂಲ ಇದ್ದರೂ ಪರವಾಗಿಲ್ಲ, ಅವಶ್ಯಕತೆ ಇದ್ದವರು ಇದನ್ನು ಬಳಸ್ಕೋಬೋದು. ಅದನ್ನು ಆಲ್ರೆಡಿ ಇನ್ನೂ ಆಶಾಕಿರಣ ಯೋಜನೆ ಎಲ್ಲ ಜಿಲ್ಲೆಗಳಿಗೂ ಕೂಡ ವಿಸ್ತರಣೆ ಮಾಡುವಂತಹ ನಿರ್ಧಾರವನ್ನು ತಗೊಂಡಿದ್ದಾರೆ. ಜೊತೆಗೆ ಇನ್ನು 10 ಮಹಾನಗರ ಪಾಲಿಕೆ ಏನಿದೆ ಅದರಲ್ಲಿ 24 ಒಂದು ಸೆಲೆಕ್ಟೆಡ್ ನಗರಗಳಲ್ಲಿ 34 ಟೋಟಲ್ 34 ಏನು ಹೈಟೆಕ್ ವಿದ್ಯುತ್ ಅನಿಲ ಚಿತಾಗಾರ ಏನಿರುತ್ತೆ ಅದನ್ನು ನಿರ್ಮಾಣ ಮಾಡುವಂತಹ ಒಂದು ನಿರ್ಧಾರವನ್ನು ಕೂಡ ಕೈಗೊಂಡಿದ್ದಾರೆ. ಇದ್ರ ಜೊತೆಗೆ 10 ವಸತಿ ಶಾಲೆಗಳಿಗೆ ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ 211 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡೋದಕ್ಕೆ ಒಪ್ಪಿಗೆಯನ್ನು ಕೂಡ ಸೂಚನೆ ಮಾಡಿದ್ದಾರೆ. ಜೊತೆಗೆ ಇನ್ನು ಮಿಕ್ಕಿದ್ದೇನು ಇದೇನು ಅವಶ್ಯಕತೆ ಇಲ್ಲ ಬಿಡಿ. ಸೊ ಮುಖ್ಯವಾಗಿ MRI scanning, CT scanning ಫ್ರೀಯಾಗಿ ಸಿಗುತ್ತೆ. ಜೊತೆಗೆ ಅಂಗಾಂಗ ಕಸಿ ಅದೆಲ್ಲವೂ ಕೂಡ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ವ್ಯವಸ್ಥೆ ಇದೆ. ಬೇಕಿದ್ದವರು ಅದು ರಿಜಿಸ್ಟರ್ ಹಾಕಬೇಕು. ರಿಜಿಸ್ಟರ್ ಆದಾಗ ಅಲ್ಲಿ ಏನು ನೇಮ್ ಪ್ರಕಾರನೇ ಅದು ಆರ್ಡರ್ ವೈಸೇ ಬರುವಂಥದ್ದು. ಆರ್ಡರ್ ವೈಸ್ ಬಂದಾಗ ಇದೆಲ್ಲವೂ ಕೂಡ ಆಗುತ್ತೆ, ಆಗಲ್ಲ ಅಂತೇನಿಲ್ಲ, ಇದೆಲ್ಲವೂ ಕೂಡ ಆಗುತ್ತೆ. ಆಲ್ರೆಡಿ ಸಾಕಷ್ಟು ಜನ ಇದರ ಒಂದು ಅನುಕೂಲಗಳನ್ನು ಕೂಡ ಪಡ್ಕೋತಾ ಇದ್ದಾರೆ. ಸುಮ್ಮನೆ ನಮಗೆ ಸಿಗುತ್ತಾ, ನಮ್ಗೆ ಆಗತ್ತಾ, ನಮಗೆ ಮಾಡುತ್ತಾ ಅಂತ ಮನೇಲೇ ಕುತ್ಕೊಂಡ್ರೆ ಆಗಲ್ಲ. ಅವಶ್ಯಕತೆ ಇರೋರು ಒಂದು ಸ್ವಲ್ಪ ಓಡಾಡಬೇಕಾಗುತ್ತೆ. ಓಡಾಡಿ ಇದನ್ನು ಬಳಸ್ಕೋಬೋದಾಗಿದೆ. ಏನೇ ಒಂದು ಯೋಜನೆಗಳಾಗಿರ್ಬೋದು, ಏನೇ ಒಂದು ಅವರೇನು ಒಂದು ಅನುಕೂಲಗಳನ್ನು ಮಾಡಿಕೊಡ್ತಾರೆ, ಅದನ್ನು ನಾವು ಸಾರ್ವಜನಿಕರು ಬಳಸ್ಕೊಂಡಾಗಲೇ ಆ ಒಂದು ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ, ಮುಂದುವರ್ಸೋದಕ್ಕೂ ಕೂಡ ಅದೊಂದು ರೀಸನ್ ಆಗುತ್ತೆ. ಇಲ್ಲಾಂದರೆ ಅವರು ಸ್ಟಾಪ್ ಮಾಡ್ತಾರೆ, ಅವಶ್ಯಕತೆ ಇರೋರಿಗೂ ಕೂಡ ಸಿಗಲ್ಲ, ಈ ರೀತಿ ಎಲ್ಲ ಆಗಿಬಿಡುತ್ತೆ. ಸೊ ಸ್ಕ್ಯಾನಿಂಗ್ ಒಂದು ಇಂಪಾರ್ಟೆಂಟು. ನಾರ್ಮಲಾಗಿ ಒಂದೊಂದು ದಿನಕ್ಕೆ ಸಾಕಷ್ಟು ಜನ ಸ್ಕ್ಯಾನಿಂಗನ್ನು ಮಾಡಿಸ್ತಾಯಿದ್ರಿ, ಇನ್ಮೇಲೆ ಫ್ರೀಯಾಗಿ ಮಾಡಿಸ್ಕೊಳ್ಳಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಷ್ಟು ಜನರಿಗೆ ವಿಚಾರವನ್ನು, ನಿಮಗೆ ಗೊತ್ತಿರೋ ಒಂದಷ್ಟು ಜನರಿಗೆ ವಿಡಿಯೋ ಏನು ತೋರ್ಸೋದು ಬೇಡ, ನೀವೇ ಒಂದು ವಿಚಾರವನ್ನು ಹೇಳ್ಬಿಡಿ, ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ ಫ್ರೀ ಇರುತ್ತೆ ಸ್ಕ್ಯಾನಿಂಗ್ ಅಂತ ಅಂದ್ಬಿಟ್ಟು ಅಷ್ಟೇ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.